ನಮಸ್ತೆ ವೀಕ್ಷಕರೇ, virat news ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪಕ್ಷದಿಂದ ಉಚ್ಚಾಟನೆ ಆಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಮತ್ತೆ ಪಕ್ಷಕ್ಕೆ ಬರಮಾಡಿಕೊಳ್ತಾರಾ? ಯತ್ನಾಳ್ ಅವ್ರನ್ನ ಕೇಂದ್ರ ಒಂದು ಸ್ಥಾನಮಾನ ಕೊಟ್ಟು ಅಲ್ಲಿ ಕೇಂದ್ರಕ್ಕೆ ಕರೆಸಿಕೊಳ್ತಾರಾ ಬಿಜೆಪಿ ಹೈಕಮಾಂಡ್ ನೋಡಬೇಕಾಗಿದೆ ವೀಕ್ಷಕರೇ. ರಾಜ್ಯಕ್ಕೆ ಬಿ ವೈ ವಿಜಯೇಂದ್ರ ಅವ್ರನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸ್ತಾರಾ? ಹಾಗಾದರೆ ಏನಿದು ಚಿಂತನ ಮಂಥನ ಕಾರ್ಯಕ್ರಮ ಅಂತಂದು ನೋಡೋದಾದರೆ, ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಬಿ ವೈ ವಿಜಯೇಂದ್ರ ಹಾಗೂ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಬಿಜೆಪಿ ಹೈಕಮಾಂಡ್ ಒಂದು ಸಿಹಿ ಸುದ್ದಿಯನ್ನು ಕೊಡುತ್ತೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ಮೂರರ ಕರ್ನಾಟಕ ವಿಧಾನಸಭಾ ಚುನಾವಣೆಯ ಫಲಿತಾಂಶದ ನಂತರ ಕರ್ನಾಟಕ ಬಿಜೆಪಿ ಬಣ ರಾಜಕೀಯ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಸಾಗುತ್ತಿತ್ತು. ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಧ್ವನಿ ಎತ್ತಲು ಗೋಲ್ಡನ್ ಅವಕಾಶಗಳಿದ್ದರೂ ರಾಜ್ಯ ಬಿಜೆಪಿಯ ಗುಂಪುಗಾರಿಕೆಯಿಂದ ಯಾವುದೇ ನಿರೀಕ್ಷಿತ ಮಟ್ಟದಲ್ಲಿ ಸಾಗುತ್ತಿಲ್ಲ ಅನ್ನೋದು ಬಿಜೆಪಿ ಹೈಕಮಾಂಡ್ಗೆ ತಲೆನೋವಾಗಿರ್ತಕ್ಕಂಥ ಪ್ರಶ್ನೆಯಾಗಿತ್ತು. ಇನ್ನು ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರು ಬಿ ವೈ ವಿಜಯೇಂದ್ರ ಬಣ ಮತ್ತು ವಿರೋಧಿ ಬಣ ಮತ್ತು ತಟಸ್ಥ ನಾಯಕರ ಬಣ ಎನ್ನುವ ಮೂರು ಬಣಗಳಿವೆ ಎನ್ನುವ ಮಾತುಗಳು ಕೇಳಿ ಬರುತ್ತಿರೋ ಗೊತ್ತಿರುವ ವಿಚಾರ. ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಯಾವುದೇ ಒಂದು ಹಗರಣವನ್ನು ತಾರ್ಕಿಕ ಅಂತ್ಯ ಕಾಣಿಸಲು ಬಿಜೆಪಿ ದಯನೀಯ ವೈಫಲ್ಯ ಕಾಣುತ್ತಿದೆ ಅಂತಂದು ಸಹ ಹೇಳಲಾಗ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಮತ್ತು ಬಿಜೆಪಿಯ ಹಿರಿಯ ನಾಯಕರು ಹಲವು ಸುತ್ತಿನ ಪ್ರಯತ್ನವನ್ನುಂಟು ನಡೆಸಿದರು. ಆದರೆ ಯಾವುದಕ್ಕೂ ಸಹ ಪರಿಹಾರ ಸಿಗುತ್ತಿಲ್ಲ. ಹೀಗಾಗಿ ಬಿಜೆಪಿಯ ಹೈಕಮಾಂಡ್ ವಿಜಯೇಂದ್ರ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಇಬ್ಬರ ಖುಷಿ ಪಡಿಸ ಪಡಿಸಬಹುದಾದ ಒಂದು ನಿರ್ಧಾರಕ್ಕೆ ಬರಬಹುದು ಎಂದು ಹೇಳಲಾಗುತ್ತಿದೆ. ಈ ಸೂತ್ರದ ಸತ್ಯಾಸತ್ಯತೆಯ ಖಚಿತತೆ ಮತ್ತು ಇನ್ನಷ್ಟು ಆಗಬೇಕಿದೆ ಅಂತಂದು ಹೇಳಲಾಗ್ತಾ ಇದೆ. ಇನ್ನು ಹೈಕಮಾಂಡ್ ನಿಯೋಜಿತ ಇಬ್ಬರಿಂದ ಸಂಧಾನ ಸಭೆ ನಡೆಸ್ತಾ ಇದ್ದಾರೆ ಅಂತಲೇ ಹೇಳಲಾಗ್ತಾ ಇದೆ. ಇದೇ ಸೆಪ್ಟೆಂಬರ್ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಬೆಂಗಳೂರಿನಲ್ಲಿ ಬಿಜೆಪಿಯ ಚಿಂತನ ಮಂಥನ ಸಭೆಯನ್ನು ಆಯೋಜಿಸಲಾಗಿದೆ. ಈ ಸಭೆಯ ಉದ್ದೇಶವೇ ರಾಜ್ಯದ ಬಣ ರಾಜಕೀಯಕ್ಕೆ ತಿಲ ತಿಲಾಂಜಲಿ ಹಾಡುವುದು, ರಾಜ್ಯದಲ್ಲಿ ಪಕ್ಷದ ಸಂಘಟನೆಯ ಮುಂದಿನ ಹೋರಾಟದ ರೂಪುರೇಷೆ ಮತ್ತು ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳ ಬಗ್ಗೆ ಚರ್ಚಿಸಲು ಈ ಸಭೆಯನ್ನು ಕರೆಯಲಾಗಿದೆ. ಆದರೆ ಈ ಸಭೆಯ ಮೂಲ ಅಜೆಂಡವೇ ಬೇರೆ ಎಂದೊಂದು ವ್ಯಾಖ್ಯಾನಿಸಲಾಗುತ್ತದೆ. ಈ ಎರಡು ದಿನಗಳ ಚಿಂತನ ಮಂಥನ ಸಭೆ ಮುಗಿದ ಕೂಡಲೇ ಹೈಕಮಾಂಡ್ ನಿಯೋಜಿಸಿದ ಇಬ್ಬರು ನಾಯಕರ ಮಹತ್ವದ ಸಂಧಾನ ಸಭೆ ನಡೆಸಲಿದ್ದಾರೆ ಅಂತಂದು ಸಹ ಹೇಳಲಾಗ್ತಾ ಇದೆ. ಇನ್ನು ಬಿ ವೈ ವಿಜಯೇಂದ್ರ ಬಣ ಮತ್ತು ವಿಜಯೇಂದ್ರ ವಿರೋಧಿ ಬಣ ಈ ಸಭೆಯ ಮೂಲ ಉದ್ದೇಶ ರಾಜ್ಯಾಧ್ಯಕ್ಷರ ಬಣ, ವಿಜಯೇಂದ್ರ ಬಣ ಮತ್ತು ಬಿ ವೈ ವಿಜಯೇಂದ್ರ ವಿರೋಧಿ ಬಣ ನಾಯಕರನ್ನು ಕರೆಸಿ ಆಫ್ ಫ್ರಂಟ್ ಮುಖಾಮುಖಿ ಚರ್ಚೆಗೆ ಅವಕಾಶಗಳನ್ನು ನೀಡುವುದು. ಆ ಮೂಲಕ ಮೊದಲು ಮಾಧ್ಯಮಗಳ ಮುಂದೆ ಪ್ರತ್ಯೇಕವಾಗಿ ಮತ್ತು ಪರೋಕ್ಷವಾಗಿ ಪ್ರತ್ಯಾರೋಪಗಳನ್ನು ಮಾಡುತ್ತಿದ್ದ ನಾಯಕರೆಲ್ಲರೂ ಬಾಯಿ ಮುಚ್ಚಿಸುವ ಮೊದಲ ಉದ್ದೇಶ. ಎಲ್ಲರಿಗೂ ಸಹ ಹೈಕಮಾಂಡ್ ನಿಯೋಜಿಸುವ ಇಬ್ಬರು ನಾಯಕರ ಮುಂದೆ ಮುಕ್ತವಾಗಿ ಮಾತನಾಡಲು ಅವಕಾಶಗಳನ್ನು ನೀಡಲಾಗುವುದು. ಇದು ನೇರವಾಗಿ ವರಿಷ್ಠರೇ ಸಂಧಾನಕ್ಕೆ ಮುಂದಾಗಿರುವುದರಿಂದ ಎಲ್ಲರೂ ತಮ್ಮ ದೂರು ದುಮ್ಮಾನಗಳನ್ನು ತೋಡಿಕೊಳ್ಳಬೇಕಾಗುತ್ತದೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ಏಕೆಂದರೆ ಇದು ಕೊನೆಯ ಒಂದು ಸಂಧಾನದ ಪ್ರಯತ್ನ ಅಂತಲೂ ಸಹ ಹೇಳಲಾಗ್ತಾ ಇದೆ. ಇನ್ನು ಪ್ರಹ್ಲಾದ್ ಜೋಶಿ, ಬಿ ಎಲ್ ಸಂತೋಷ್ ಅವರ ನೇತೃತ್ವದಲ್ಲಿ ಈ ಸಭೆ ನಡೆಯುತ್ತೆ ಅಂತಲೇ ಹೇಳಲಾಗ್ತಾ ಇದೆ. ಮೂಲಗಳ ಪ್ರಕಾರ ಕರ್ನಾಟಕದ ಮೂಲ ಇಬ್ಬರು ಹಿರಿಯ ನಾಯಕರನ್ನು ಬಿಜೆಪಿ ಹೈಕಮಾಂಡ್ ನಿಯೋಜಿಸುವ ಸಾಧ್ಯತೆ ಇದೆ. ಒಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಇನ್ನೊಂದು ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್. ಇವರಿಬ್ಬರ ನೇತೃತ್ವದಲ್ಲಿ ಸಭೆ ನಡೆಯಲಿದೆ. ಈ ಹಿಂದೆ ಪ್ರಹ್ಲಾದ್ ಜೋಶಿ ಒಂದು ಸುತ್ತಿನ ಮಾತುಕತೆಯನ್ನು ಸಹ ನಡೆಸಿದ್ದನ್ನು ನಾವು ನೋಡಿದ್ದೀವಿ.
ಇದರಲ್ಲಿ ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, ಜಿ ಎಂ ಸಿದ್ದೇಶ್ವರ್, ವಿಜಯೇಂದ್ರ ಮುಂತಾದ ನಾಯಕರು ಸಹ ಭಾಗವಹಿಸಿದರು. ಮಲ್ಲೇಶ್ವರಂನ ಶಾಸಕರಾದ ಸಿ ಎನ್ ಅಶ್ವಥ್ ಅವರ ಒಂದು ಅಶ್ವಥ್ ನಾರಾಯಣ್ ಅವರ ಒಂದು ನಿವಾಸದಲ್ಲಿ ಈ ಸಭೆಯನ್ನು ಸಹ ನೀಡಲಾಗಿತ್ತು. ಯತ್ನಾಳ್ ಅವ್ರನ್ನ ಈ ಸ ಉಚ್ಚಾಟನೆ ಮಾಡಿದ್ದು ಕರ್ನಾಟಕದಲ್ಲಿ ತಪ್ಪು ಮಾಡಿದ್ದೇವೆ ಅಂತಂದು ಈ ಯತ್ನಾಳ್ ಅವರು ಒಂದು ರಾಜ ಒಂದು ಕೇಂದ್ರ ಸಚಿವರ ಮೂಲಕ ಹೈಕಮಾಂಡ್ ತಿಳಿಸಿದೆ ಅಂತೆಲ್ಲ ಸಹ ಒಂದು ಹೇಳಿಕೆಯನ್ನು ಯತ್ನಾಳ್ ಅವರು ಕೊಟ್ಟಿದ್ದರು. ಈ ಸಭೆಯಲ್ಲಿ ಸಂಗ್ರಹವಾಗಿರೋ ಮಾಹಿತಿಯ ದೂರುಗಳ ಆಧರಿಸಿ ಬಿಜೆಪಿ ಹೈಕಮಾಂಡ್ ಅಂತಿಮ ನಿರ್ಧಾರಕ್ಕೆ ಬರಬಹುದು. ಕೆಲವು ಸುದ್ದಿಗಳ ಪ್ರಕಾರ ವಿಜಯಪುರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಉಚ್ಚಾಟನೆ ಸದ್ಯಕ್ಕೆ ತೆಗೆದು ಅವರನ್ನು ಬಿಜೆಪಿಗೆ ವಾಪಸ್ ಸೇರಿಸಿಕೊಳ್ಳುವುದು ಈ ಕುರಿತಾದ ಸುದ್ದಿಗಳು ಸಹ ಈಗಾಗಲೇ ಹರಿದಾಡುತ್ತಿವೆ. ಕೇಂದ್ರ ಸಚಿವರೊಬ್ಬರ ಬಳಿ ಅಮಿತ್ ಶಾ ಅವರು ಯತ್ನಾಳ್ ಅವರನ್ನು ಬಿಜೆಪಿಯಿಂದ ತೆಗೆದುಹಾಕಿದ್ದು ನಾವು ತಪ್ಪು ಮಾಡಿದ್ದೇವೆ ಅಂತಂದು ಹೇಳಿಕೊಂಡಿದ್ದು ಅಂತಂದು ಯತ್ನಾಳ್ ಎರಡು ದಿನಗಳ ಹಿಂದೆಯೇ ಸಹ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಇನ್ನು ಸದ್ಯಕ್ಕೆ ಹರಿದಾಡುವ ಒಂದು ಸುದ್ದಿಯ ಪ್ರಕಾರ ಬಿ ವೈ ವಿಜಯೇಂದ್ರರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸುವುದು ಒಂದು ಕಡೆ ಆದರೆ, ಆರ್ಥಿಕ ಬಲ ಮತ್ತು ಸಮುದಾಯ ಸಮುದಾಯದ ಹಿನ್ನೆಲೆಯಲ್ಲಿ ಬಿಜೆಪಿ ವರಿಷ್ಠರು ಈ ನಿರ್ಧಾರಕ್ಕೆ ಬರಬಹುದು. ಇನ್ನೊಂದು ಕಡೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಮತ್ತೆ ಪಕ್ಷಕ್ಕೆ ಬರಮಾಡಿಕೊಂಡು ಅವ್ರನ್ನ ಕೇಂದ್ರದಲ್ಲಿ ಒಂದು ಉನ್ನತ ಒಂದು ಸ್ಥಾನಮಾನವನ್ನು ಕೊಟ್ಟು ಅವ್ರನ್ನ ಕೇಂದ್ರಕ್ಕೆ ಕಳಿಸುವಂಥ ನಿರ್ಧಾರಕ್ಕೆ ಮಾಡ್ತಾರೆ ಅಂತಲೇ ಹೇಳಲಾಗ್ತಾ ಇದೆ. ಇನ್ನೊಂದು ತಿಂಗಳಲ್ಲಿ ರಾಜ್ಯದ ಹಲವು ಬದಲಾವಣೆಗಳು ಆಗಬಹುದು. ಗಣೇಶ ಹಬ್ಬದ ಗಣೇಶ ವಿಸರ್ಜನೆ ಹೆಸರಿನಲ್ಲಿ ಬಸವನಗೌಡ ಪಾಟೀಲ್ ರಾಜ್ಯ ಪ್ರವಾಸವನ್ನು ಸಹ ಮಾಡುತ್ತಿದ್ದಾರೆ. ಈಗಾಗಲೇ ಬೆಂಗಳೂರು, ಮದ್ದೂರು, ಚಿತ್ರದುರ್ಗ, ತುಮಕೂರು ಎಂದು ಹಲವು ಕಡೆ ಪ್ರಯಾಣಿಸಿದ್ದಾರೆ. ಹೋದಲ್ಲೆಲ್ಲ ಅವರಿಗೆ ಭಾರಿ ಜನಬೆಂಬಲ ದೊರೀತಾ ಇದೆ ಅಂತಲೂ ಸಹ ಒಂದು ಅವರ ಬೆಂಬಲಿಗರು, ಒಂದು ರಾಜ್ಯ ರಾಜ್ಯ ನಾಯಕರು ಮತ್ತು ಕೆಲವು ಅವರ ಬೆಂಬಲಿಗರು ಒಂದು ಸೆಂಟ್ರಲ್ಗೆ ಒಂದು ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಆದರೆ ಗಣೇಶ ವಿಸರ್ಜನೆ ಬೇರೆ ಮತ್ತು ರಾಜಕೀಯ ಬೇರೆ ಮತ್ತು ಚುನಾವಣೆ ಬೇರೆ ಆಗ್ತದೆ. ಹಾಗಾಗಿ ಇಲ್ಲಿ ಯತ್ನಾಳ್ ಅವರಿಗೆ ಬೆಂಬಲ ಸಿಗುತ್ತೆ ಅನ್ನೋದು ಸತ್ಯಕ್ಕೆ ದೂರವಾದ ಮಾತು. ಚುನಾವಣೆ ಬಂದಾಗ ಈಗ ಯಾರಿಗೆ ಮತದಾರರು ಸಹ ಯಾವ ಕಡೆ ವಾಲ್ತಾರೆ ಅನ್ನೋದು ಕಷ್ಟನೇ. ಹಾಗಾಗಿ ಮುಂದಿನ ದಿನಗಳಲ್ಲಿ ಬಸವನಗೌಡ ಪಾಟೀಲ್ ಅವರ ಯತ್ನಾಳ್ ಅವರಿಗೆ ಏನು ಗಣೇಶ ವಿಸರ್ಜನೆ ಸೇರಿದಂಥ ಜನಗಳು ಚುನಾವಣೆ ಸಂದರ್ಭದಲ್ಲಿ ಕೈ ಹಿಡಿತಾರೆ ಅನ್ನೋದು ಅದು ದೊಡ್ಡ ತಪ್ಪು ಅಂತಲೇ ಹೇಳಲಾಗ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಬಸವನಗೌಡ ಪಾಟೀಲ್ ಅವ್ರನ್ನ ಪಕ್ಷಕ್ಕೆ ಬರಮಾಡಿಕೊಳ್ತಾರಾ ಮತ್ತು ಬಿ ವೈ ವಿಜೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸಿ ಮುಂದಿನ ಚುನಾವಣೆವರೆಗೂ ಅವರ ನೇತೃತ್ವದಲ್ಲಿ ನಡೆಯುತ್ತಾ ಅನ್ನೋದು ಸಹ ಕಾದು ನೋಡಬೇಕಾಗಿದೆ ವೀಕ್ಷಕರೇ. ಮುಂದಿನ ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಬಿಜೆಪಿ ಯಾವ ರೀತಿ ಒಂದು ಸಂಧಾನ ಪ್ರಯತ್ನ ನಡೆಸುತ್ತೆ ಅನ್ನೋದು ನಾವು ಎಲ್ಲರೂ ಕಾದು ನೋಡೋಣ ವೀಕ್ಷಕರೇ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.